ಗೈಸ್, ಇವಾಗ WhatsApp ನ ಓಪನ್ ಮಾಡ್ಕೊಳ್ತು ಅಂತಂದರೆ ಒಂದು ರಿಂಗ್ ಬರೋದಕ್ಕೆ ಶುರು ಆಗಿದೆ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ರಿಂಗ್ ಬರ್ತದೆ. ಯಾಕೆ WhatsApp ಲ್ಲಿ ಈ ಥರ ನಮಗೆ ತೋರಿಸ್ತಾ ಇದೆ, ಇದರಿಂದ ನಾವು ಏನು ಮಾಡಬೇಕು, ಇದರಿಂದ ಏನು ಉಪಯೋಗ ಎಲ್ಲನೂ ಕೂಡ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. WhatsApp ಲ್ಲಿ ಹೊಸದಾಗಿ ಇದು update ಬಂದಿರುವಂಥದ್ದು. ಸೊ ಅದೇನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಈ ಒಂದು ಆಪ್ಷನ್ ಯಾಕೆ ಬಂದಿದೆ ಅಂತ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಒಂದು ರಿಂಗ್ ಟೈಪ್ ನಮ್ಗೆ ಇಲ್ಲಿ ಬಂದಿದೆ. ಸೊ ಇದು ಮುಂಚೆ ಎಲ್ಲ WhatsApp ನ ಓಪನ್ ಮಾಡಿದಾಗ ಈ ಥರ ನಮ್ಗೆ ಯಾವುದೇ ಥರ ಆಪ್ಷನ್ ಬರ್ತಿರ್ಲಿಲ್ಲ, ಬಟ್ ಇವಾಗ ಬಂದಿದೆ. ಸೊ ಈಗ ಇದ್ರ ಮೇಲೆ ನಾವು ಕ್ಲಿಕ್ನ ಮಾಡ್ತು ಅಂತಂದರೆ ನಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. Meta AI ಅಂತ ನಮ್ಗೆ ಇಲ್ಲಿ ಆಪ್ಷನ್ ತೋರಿಸ್ತಾ ಇದೆ. ಸೊ ಆ್ಯಂಡ್ ನಮ್ಗೆ ಇಲ್ಲಿ ನೀವು ನೋಡ್ಬೋದು, ಏನಾದರೂ ಟೈಪ್ ಮಾಡೋದಕ್ಕೆ ನಮಗೆ ಮೆಸೇಜ್ ಬಾಕ್ಸು ಕೂಡ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಆಸ್ಕ್ Meta AI anything ಅಂತಿದೆ. ಸೊ ಇಲ್ಲಿ ಕಂಟಿನ್ಯೂ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸೊ ಈ ಥರ ಬರುತ್ತೆ. ಇವಾಗ ಮೆಸೇಜ್ ಬಾಕ್ಸ್ ಓಪನ್ ಆಗ್ತಾ ಇದೆ. ನಾವು ಏನು ಬೇಕಾದ್ರೂ ಕೂಡ ಇದಕ್ಕೆ ಮೆಸೇಜ್ ಮಾಡ್ಬೋದು. ಏನಿದು ಈ ಒಂದು ಆಪ್ಷನಿಂದ ನಮ್ಗೆ ಏನು ಉಪಯೋಗ ಅನ್ನೋದನ್ನು ನಾನು ಇವಾಗ ನಿಮ್ಗೆ ಹೇಳ್ಬಿಡ್ತೀನಿ. ನೋಡಿ, ಇದೊಂಥರ ಒಂದು ಸಿಸ್ಟಮ್ ಆಯಿತಾ. ಸೊ ಇವಾಗ ನೀವು ಏನಾದರೂ ಇದನ್ನು ನೀವು ಕೇಳ್ಬೋದು, ಅದಕ್ಕೆ ನಿಮ್ಗೆ ಉತ್ತರ ಸಿಗುತ್ತೆ. ಲೈಕ್ ಈಗ ಎಕ್ಸಾಂಪಲ್ ಇಲ್ಲೇ ನೀವು ನೋಡ್ಬೋದು, ಇಲ್ಲಿ ನೋಡಿ T20 World Cup 2024 predictions ಅಂತಿದೆ ನೋಡಿ. ಸುಮ್ಮನೆ ಅದನ್ನು ಸೆಲೆಕ್ಟ್ ಮಾಡಿ ಸೆಂಡ್ ಮಾಡ್ತು ಅಂತಂದರೆ ಅದೇನು ಮಾಡುತ್ತೆ ಅಂತಂದರೆ ಆಟೋಮೆಟಿಕಲಿ ಸಿಸ್ಟಮ್ ಟೈಪ್ ಮಾಡಿ ಸೊ ಪ್ರೆಡಿಕ್ಷನ್ಸ್ನ ಅವರು ಕಳಿಸ್ತಾರೆ ಆಯಿತಾ. ಸೊ ನೀವು ಇಲ್ಲಿ ನೋಡ್ಬೋದು, ಪ್ರೆಡಿಕ್ಷನ್ಸ್ ಆಟೋಮೆಟಿಕಲಿ ಬರ್ತದೆ. ಇದೊಂಥರ ಹೆಂಗೆ ಅಂತಂದರೆ ನಿಮಗೆ ನೋಡಿ ವಿತ್ ಎಲ್ಲ ನಿಮಗೆ ಲಿಂಕಿಂಗ್ ಎಲ್ಲ ಬಂದ್ಬಿಡ್ತು. ಸೊ ಈ ಥರ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಸಿಕ್ಬಿಡುತ್ತೆ. ಈಗ ಎಕ್ಸಾಂಪಲ್ ಇವಾಗ ಈಗ ನಾನು ಅಂಬೇಡ್ಕರ್ ಅಂತ ನಾನು ಟೈಪ್ ಮಾಡ್ತೀನಿ. ಓಕೆ, ಸೊ ನೋಡಿ ಇವಾಗ ಅಂಬೇಡ್ಕರ್ ಬಗ್ಗೆ ಬರುತ್ತೆ. ಸೊ ನೋಡಿ ಪ್ರತಿಯೊಂದು ಕೂಡ ಬರ್ತಾ ಇದೆ. ಸೊ ಈ ಒಂದು ಆಪ್ಷನ್ ಇವಾಗ ನಿಮಗೆ WhatsApp ಲ್ಲಿ ಬಂದಿದೆ. ಕ್ರೇಜಿಯಾಗಿದೆ ಒಂದು ಫೀಚರು. ಸೊ ಇದರಿಂದ ನೀವು ತುಂಬ ಬೆನಿಫಿಟ್ಸ್ನ ನೀವು ತಗೋಬೋದು. ಏನಾದರೂ ಎಜುಕೇಷನ್ ಪರ್ಪಸ್ಗೆ ನೀವು ಸಿಕ್ಕಾಪಟ್ಟೆ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಈ ಒಂದು ಆಪ್ಷನ್ನ ಯೂಸ್ ಮಾಡ್ಕೊಡಿ. ತುಂಬ ಒಳ್ಳೆ update WhatsApp ಲ್ಲಿ ಬಂದಿರೋದು. ಈಗ ನೀವು ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡಬೇಕು ಅಂತೇನಿಲ್ಲ, ಜಸ್ಟ್ ಇದನ್ನು ಕೇಳಿದ್ರೆ ನಿಮ್ಗೆ ಬಂದ್ಬಿಡುತ್ತೆ. ಆಮೇಲೆ ನಿಮಗೆ ಏನಾದರೂ ಆಗ್ಬೋದು, ವರ್ಕೌಟ್ಸ್ ಆಗ್ಬೋದು ಅಥವಾ ರೆಸಿಪಿ ಗಿಸಿಪಿ ಏನಾದರೂ ಕೇಳಿ ಇದು ನಿಮ್ಗೆ ಉತ್ತರ ಕೊಡುತ್ತೆ. ಸೊ ಇದು Meta AI ಅನ್ನುವಂಥ ಒಂದು ಆಪ್ಷನ್, ಇದು ಹೊಸ ಫೀಚರು. ಸೊ ಈ ಒಂದು ಬೆನಿಫಿಟ್ ನಿಮ್ಗೆ ಇದರಲ್ಲಿ WhatsApp ಲ್ಲಿ ಸಿಗುತ್ತೆ. ಓಕೆ, ಸೊ ಈ ಒಂದು update ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಈ ಒಂದು update ಬಂದಿದೆಯಾ ಬಂದಿಲ್ವ ಅಂತಲೂ ಕೂಡ ಹೇಳಿ. So thank you so much guys, video ನೋಡೋದಕ್ಕೆ. ವಿಡಿಯೋ ಇಷ್ಟ ಆಗಿದ್ರೆ ನನಗೆ ಒಂದು ಲೈಕ್ ಮಾಡಿಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.